ಮತ್ತೊಂದ್ ಕಡೆ ಧರ್ಮಸ್ಥಳದ ಪರವಾಗಿ ಜಾತ್ಯತೀತವಾಗಿ ಹಾಗೆ ಧರ್ಮದ ಅತೀತವಾಗಿ ಕೆಲ ಪ್ರತಿಭಟನೆಗಳು ಪ್ರಾರಂಭವಾಗಿದೆ. ಒಕ್ಕೊರಲಿನಿಂದ ಹಿಂದೂ ಸಮುದಾಯ ಇದೀಗ ಧರ್ಮಸ್ಥಳದ ಪರವಾಗಿ ನಿಲ್ಲೋ ಹಂತಕ್ಕೆ ಬಂದಿದೆ. ಧರ್ಮಸ್ಥಳದ ಪರ ಮೊಳಗಿದೆ ಸ್ವಾಮೀಜಿಗಳ ಒಕ್ಕೊರಲ ಧ್ವನಿ. ಷಡ್ಯಂತರದ ಸೂತ್ರಧಾರಿಗಳ ವಿರುದ್ಧ ಶ್ರೀಗಳು ಮೌನ ಕ್ರಾಂತಿಯನ್ನ ಪ್ರಾರಂಭ ಮಾಡಿದ್ದಾರೆ. belagavi ಯಲ್ಲಿ ಸಾವಿರಾರು ಹಿಂದೂ ಕಾರ್ಯಕರ್ತರು ಒಂದಾಗಿದ್ದಾರೆ. ಗಡಿನಾಡಿನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದೆ. ಪ್ರತಿಭಟನೆಯಲ್ಲಿ ಹುಕ್ಕೇರಿ ಮಠದ ಶಿವಾಚಾರ್ಯ ಸ್ವಾಮೀಜಿ, ಬೈಲಹೊಂಗಲದ ಮೂರು ಸಾವಿರ ಮಠದ ಗಂಗಾಧರ ಸ್ವಾಮೀಜಿ ಭಾಗಿಯಾಗಿದ್ದಾರೆ.
ಎಲ್ಲರೂ ತಮ್ಮ ಕೈ ಬದಿಗೆ ಘೋಷಣೆಯಿಲ್ಲದೆ ಶಿಸ್ತುಬದ್ಧವಾಗಿ ಸಾಗಬೇಕಾಗಿ ತಂದಂತೆ ಈ ಮೆರವಣಿಗೆ ಧರ್ಮಸ್ಥಳದಲ್ಲಿ ಒಂದು ಮೌನ ಮಹೋತ್ಸವ ಆಯೋಜಿಸಿದ ಸಲುವಾಗಿ ಎಲ್ಲ ಹಿಂದೂ ಬಾಂಧವರು ಭಾಗಿಯಾಗಿದ್ದಾರೆ. ಎಲ್ಲರೂ ತಮ್ಮ ಕೈ ಬದಿಗೆ ಘೋಷಣೆ ಇಲ್ಲದೆ ಶಿಸ್ತುಬದ್ಧವಾಗಿ ಸಾಗಬೇಕಾಗಿ ತಂದಂತೆ.
ನೋಡಿ, ನಾವು ಸ್ವಾಮಿಗಳು, ಕಾವಿ ಹಾಕಿದವರು, ನಮಗೆ ಯಾವ ಪಂಥ ಇಲ್ಲ, ನಮ್ಮದು ಧರ್ಮ ಪಂಥ. ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ಬಂದಿರುವಂತ ಬಹಳಷ್ಟು ಜನ ಬರೇ ಕೇವಲ ಹಿಂದೂಗಳಷ್ಟೇ ಇಲ್ಲ, ನೀವು ಬೇಕಾದ್ರೆ ಗಮನಿಸಿ, ಮುಸ್ಲಿಮರು ಇದ್ದಾರೆ, ಬೇರೆ ಜನರು ಇದ್ದಾರೆ. ಉದ್ದೇಶ ಏನ್ ಹೇಳ್ತೇನೆ ಅಂತಂದ್ರೆ, ನಮಗ್ ಗೊತ್ತಿರೋದು ನಾವು ಧರ್ಮ ಪಂಥದವರು. ಆ ಧರ್ಮ ಪಂಥವನ್ನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ.
ಸ್ವಾಮೀಜಿಗಳಾಗಿ, ಹಿಂದೂಗಳಾಗಿ ತಾವು ಸರ್ಕಾರಕ್ಕೆ ಏನ್ ಹೇಳ ಬಯಸ್ತೀರಿ ಸ್ವಾಮಿ? ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ನಾನು ಯಾವುದೇ ಇರ್ಲಿ, ನಾನು ನಾನು ನಿಮ್ಗೆ ಈಗ ಹೇಳ್ತೇನೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗಾಗಲಿ, ಹಾಗೆ ದೇಶದ ಪ್ರಧಾನಮಂತ್ರಿಗಳಿಗಾಗಲಿ, ಜೊತೆಗೆ ಇಡೀ ಕಾವಿ ಕುಲವನ್ನೇ ಒಂದು ಪ್ರತಿನಿಧಿಸ್ತಕ್ಕಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗಾಗಲಿ ಒಂದು ಮಾತನ್ನ ಏನ್ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಧರ್ಮವನ್ನು ರಕ್ಷಣೆ ಮಾಡಿಯೂ ನಾವು ಅಪಪ್ರಚಾರಕ್ಕೆ ಹೋಗ್ತಕ್ಕಂತ ಒಂದು ಧರ್ಮಸ್ಥಳವನ್ನು ಕರ್ಕೊಂಡು ಹೊಂಟಿದಾರಲ್ಲ, ಇದು ನಿಜಕ್ಕೂ ಕೂಡ ಯೋಗ್ಯ ಅಲ್ಲ ಅನ್ನೋದು ನಮ್ಮ ಭಾವನೆ. ನಮಗಂತೂ.
ನಿಜ, ಎಲ್ಲೋ ಒಂದ್ ಕಡೆ ನಮಗೂ ಕೂಡ ಹಾಗೆ ಅನಿಸ್ತಾ ಇದೆ. ಕಾರಣ ಇವತ್ತಿನ ದಿನ ನಾವೆಲ್ಲರೂ ಕೂಡ ಎಲ್ಲಾ ರೀತಿಯಲ್ಲಿ ತನಿಖೆಗಳನ್ನ ನಾವೆಲ್ಲರೂ ಕೂಡ ನೋಡಿದೇವಿ. ಮತ್ತೆ ಈಗಾಗಲೇ ಏನಾಗಿದೆ ಅಂತ ಹೇಳಂದ್ರೆ, ನಮ್ಮ ಹಿಂದೂ ಧರ್ಮದ ಮೇಲೆ ಮೇಲಿಂದ ಮೇಲೆ ಯಾವಾಗಲೂ ಕೂಡ ಇಂತಹ ಪ್ರಕರಣಗಳು ನಡೆದಿದ್ದಾವೆ. ಆದ್ರೂ ಕೂಡ ನಾವೆಲ್ಲರೂ ಇವತ್ತು ಈ ಒಂದು ತನಿಖೆಯನ್ನ ನೋಡಿದಾಗ, ಆಮೇಲೆ ನಿನ್ನೆಯವರೆಗೂ ಕೂಡ ನಾವೆಲ್ಲ ಮಾಹಿತಿಗಳನ್ನ ತೆಗೆದು ನೋಡಿದಾಗ ನಮಗೆಲ್ಲೋ ಇದು ಖಂಡಿತವಾಗಿಯೂ ಕೂಡ ಇದನ್ನ ಟಾರ್ಗೆಟ್ ಮಾಡಿ ಒಂದು ಹುನ್ನಾರವನ್ನಾಗಿ ಮಾಡಿಕೊಂಡು ಇವತ್ತು ಮಾಡ್ತಾ ಇದ್ದಾರೇನೋ ಅಂತ ಹೇಳಿ ಒಂದು ಕಡೆ ಅನಿಸ್ತಾ ಇದೆ, ನಿಜವಾಗ್ಲೂ ಅನಿಸ್ತಾ ಇದೆ. ನಮ್ಮ ಧರ್ಮದ ಒಂದು ದೇವಸ್ಥಾನಗಳು, ಧರ್ಮಾಧಿಕ
ಸರ್ಕಾರನ ಏನಾದ್ರೂ ಇದ್ರ ಹಿಂದಿದೆಯಾ ಅಂತ ಸ್ವಾಮೀಜಿ?
ಅದರ ಬಗ್ಗೆ ಈಗಲೇ ಗೊತ್ತಾಗೋದಿಲ್ಲ. ಕಾರಣ ನಾವು ಯಾರು ಕೂಡ ಇವತ್ತು ಹೀಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾರಿದಾರೋ ಏನ್.
ಇದೇ ಮಾತು ನಮ್ಮ ಹಿಂದೂ ಧರ್ಮಗಳ ಮಠ ಮಂದಿರಗಳನ್ನ ಪುನಃ ಪುನಃ ಒಂದು ಸಲ ಅಲ್ಲ, ಪುನಃ ಪುನಃ ಈ ತರ ಟಾರ್ಗೆಟ್ ಮಾಡಿ ಅವರ ಮಠದ ಛವಿಯನ್ನ, ಅವರನ್ನ ಆ ಮಠದ ಪರಿಸರವನ್ನ ದೇಶಕ್ಕೆ ಹಿಂದೂ ಧರ್ಮದ ಮುಂದೆ ಬೇರೆ ತರನ್ನ ಪ್ರೆಸೆಂಟ್ ಮಾಡೋದು ಇದು ಸರಿಯಲ್ಲ. ಹಿಂದೂ ಪ್ರಕರಣದಲ್ಲಿ ಪ್ರತ್ಯಕ್ಷವಾಗಿ ಯಾವಾಗ ಯಾವಾಗ ಅವರು ಅಪಪ್ರಚಾರ ಮಾಡಿ ಅದ್ರ ಹಿಂದೆ ಬಿದ್ದಾರ, ಎಷ್ಟೋ ಎಸ್ I T ಎಲ್ಲೇ ಮಾಡಿದ್ಕೊಂಡು ಏನು ಸಿಗಲಾರ್ದಂತ ಕಾರ್ಯದಲ್ಲೂ ಅದನ್ನ ಮುಚ್ಚಲಾರ್ದೆ ಪುನಃ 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 ಅದೇ ಮಾಡೋದು ಇದು ಬಹಳ ದೊಡ್ಡ ತಪ್ಪು. ಈ ತರ ಹಿಂದೂ ಧರ್ಮದ ಮಠ ಮಂದಿರದ ಮೇಲೆ ಯಾವುದೇ ತರದ ಅಪಪ್ರಚಾರವನ್ನು ಮಾಡಬಾರ್ದು ಅಂತ ಸರ್ಕಾರ ಕೇಳಕ್ಕೆ
ಪ್ರಮುಖವಾಗಿ ಈ ಎಲ್ಲ ಗಮ ವಿಚಾರಗಳನ್ನು ನೋಡಿದಿರಿ ಸ್ವಾಮೀಜಿ. ಇದ್ರ ಹಿಂದೆ ಏನು ಕಾಂಗ್ರೆಸ್ನ ಒಬ್ರು ಏನು ಸಂಸದರಿದ್ದಾರೆ, ಶಶಿಕಾಂತ್ ಸೆಂಥಿಲ್ ಅವರಿದ್ದಾರೆ, ಅವರು ಎಡಪಂಥೀಯರು ಅನ್ನೋ ಮಾತು ಕೂಡ ಇರುವಂತದ್ದು.
ನೋಡಿ, ಈಗ ಸದ್ಯದಲ್ಲಿ ಅವ್ರ ಸರ್ಕಾರ ಇದ್ರೂ ಕೂಡ ಧರ್ಮ ಅನ್ನೋದು ಎಲ್ಲರದು, ಅದು ಪಕ್ಷದಲ್ಲ. ಧರ್ಮದ ಕಾರ್ಯದಲ್ಲಿ ಯಾವುದೇ ರೀತಿ ವಿಚಾರ ಮಾಡುವಾಗ ಅಂತಹ ದೊಡ್ಡ ಧರ್ಮಸ್ಥಳದ ಮೇಲೆ ಒಂದು ಕೈ ಎತ್ತುವಾಗ, ಒಂದು ಬಳು ತೋರಿಸುವಾಗ ಅದ್ರ ಹಿಂದಿನ ವಿಚಾರ ಮಾಡೋದು ಅವ್ರದ್ದು ಎಲ್ಲರದು ಕರ್ತವ್ಯ. ಸರ್ಕಾರ ಅಂತೆ ಅಲ್ಲ, ಯಾವುದು ಸರ್ಕಾರ ಇದ್ರ ಕೂಡ ಹಿಂದೂ ಧರ್ಮದ ಮೇಲೆ ಅಪಪ್ರಚಾರ ಮಾಡಿ ಕೈ ಎತ್ತುವಂತ ದೃಷ್ಟಿಯಲ್ಲಿ ಮೊದಲನ್ನ ತನಿಖೆ ಮಾಡಿ, ತನಿಖೆ ಮಾಡಲಾರದೆ ಪ್ರಪಂಚದಲ್ಲಿ ಹಿಂದೂ ಸಮಾಜದಲ್ಲಿ ಅದು.
ಧರ್ಮಸ್ಥಳದ ಮತ್ತೊಂದ್ ಕಡೆ ಧರ್ಮಸ್ಥಳದ ಪರವಾಗಿ ಜಾತ್ಯತೀತವಾಗಿ ಹಾಗೆ ಧರ್ಮದ ಅತೀತವಾಗಿ ಕೆಲ ಪ್ರತಿಭಟನೆಗಳು ಪ್ರಾರಂಭವಾಗಿದೆ. ಒಕ್ಕೊರಲಿನಿಂದ ಹಿಂದೂ ಸಮುದಾಯ ಇದೀಗ ಧರ್ಮಸ್ಥಳದ ಪರವಾಗಿ ನಿಲ್ಲೋ ಹಂತಕ್ಕೆ ಬಂದಿದೆ. ಧರ್ಮಸ್ಥಳದ ಪರ ಮೊಳಗಿದೆ ಸ್ವಾಮೀಜಿಗಳ ಒಕ್ಕೊರಲ ಧ್ವನಿ. ಷಡ್ಯಂತರದ ಸೂತ್ರಧಾರಿಗಳ ವಿರುದ್ಧ ಶ್ರೀಗಳು ಮೌನ ಕ್ರಾಂತಿಯನ್ನ ಪ್ರಾರಂಭ ಮಾಡಿದ್ದಾರೆ. belagavi ಯಲ್ಲಿ ಸಾವಿರಾರು ಹಿಂದೂ ಕಾರ್ಯಕರ್ತರು ಒಂದಾಗಿದ್ದಾರೆ. ಗಡಿನಾಡಿನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದೆ. ಪ್ರತಿಭಟನೆಯಲ್ಲಿ ಹುಕ್ಕೇರಿ ಮಠದ ಶಿವಾಚಾರ್ಯ ಸ್ವಾಮೀಜಿ, ಬೈಲಹೊಂಗಲದ ಮೂರು ಸಾವಿರ ಮಠದ ಗಂಗಾಧರ ಸ್ವಾಮೀಜಿ ಭಾಗಿಯಾಗಿದ್ದಾರೆ.
ತಮ್ಮ ಕೈ ಬದಿಗೆ ಘೋಷಣೆಯಿಲ್ಲದೆ ಶಿಸ್ತುಬದ್ಧವಾಗಿ ಸಾಗಬೇಕಾಗಿ ತಂದಂತೆ ಈ ಮೆರವಣಿಗೆ ಧರ್ಮಸ್ಥಳದಲ್ಲಿ ಒಂದು ಮೌನ ಮಹೋತ್ಸವ ಆಯೋಜಿಸಿದ ಸಲುವಾಗಿ ಎಲ್ಲ ಹಿಂದೂ ಬಾಂಧವರು ಭಾಗಿಯಾಗಿದ್ದಾರೆ. ಎಲ್ಲರೂ ತಮ್ಮ ಕೈ ಬದಿಗೆ ಘೋಷಣೆ ಇಲ್ಲದೆ ಶಿಸ್ತುಬದ್ಧವಾಗಿ ಸಾಗಬೇಕಾಗಿ ತಂದಂತೆ.
ನೋಡಿ, ನಾವು ಸ್ವಾಮಿಗಳು, ಕಾವಿ ಹಾಕಿದವರು, ನಮಗೆ ಯಾವ ಪಂಥ ಇಲ್ಲ, ನಮ್ಮದು ಧರ್ಮ ಪಂಥ. ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ಬಂದಿರುವಂತ ಬಹಳಷ್ಟು ಜನ ಬರೇ ಕೇವಲ ಹಿಂದೂಗಳಷ್ಟೇ ಇಲ್ಲ, ನೀವು ಬೇಕಾದ್ರೆ ಗಮನಿಸಿ, ಮುಸ್ಲಿಮರು ಇದ್ದಾರೆ, ಬೇರೆ ಜನರು ಇದ್ದಾರೆ. ಉದ್ದೇಶ ಏನ್ ಹೇಳ್ತೇನೆ ಅಂತಂದ್ರೆ, ನಮಗ್ ಗೊತ್ತಿರೋದು ನಾವು ಧರ್ಮ ಪಂಥದವರು. ಆ ಧರ್ಮ ಪಂಥವನ್ನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ.
ಸ್ವಾಮೀಜಿಗಳಾಗಿ ಹಿಂದೂಗಳಾಗಿ ತಾವು ಸರ್ಕಾರಕ್ಕೆ ಏನ್ ಹೇಳ ಬಯಸ್ತೀರಿ ಸ್ವಾಮಿ? ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ನಾನು ಯಾವುದೇ ಇರ್ಲಿ, ನಾನು ನಾನು ನಿಮ್ಗೆ ಈಗ ಹೇಳ್ತೇನೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗಾಗಲಿ ಹಾಗೆ ದೇಶದ ಪ್ರಧಾನಮಂತ್ರಿಗಳಿಗಾಗಲಿ, ಜೊತೆಗೆ ಇಡೀ ಕಾವಿ ಕುಲವನ್ನೇ ಒಂದು ಪ್ರತಿನಿಧಿಸ್ತಕ್ಕಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗಾಗಲಿ ಒಂದು ಮಾತನ್ನ ಏನ್ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಧರ್ಮವನ್ನು ರಕ್ಷಣೆ ಮಾಡಿಯೂ ನಾವು ಅಪಪ್ರಚಾರಕ್ಕೆ ಹೋಗ್ತಕ್ಕಂತ ಒಂದು ಧರ್ಮಸ್ಥಳವನ್ನು ಕರ್ಕೊಂಡು ಹೊಂಟಿದಾರಲ್ಲ, ಇದು ನಿಜಕ್ಕೂ ಕೂಡ ಯೋಗ್ಯ ಅಲ್ಲ ಅನ್ನೋದು ನಮ್ಮ ಭಾವನೆ. ನಮಗಂತೂ.
ನಿಜ, ಎಲ್ಲೋ ಒಂದ್ ಕಡೆ ನಮಗೂ ಕೂಡ ಹಾಗೆ ಅನಿಸ್ತಾ ಇದೆ. ಕಾರಣ ಇವತ್ತಿನ ದಿನ ನಾವೆಲ್ಲರೂ ಕೂಡ ಎಲ್ಲಾ ರೀತಿಯಲ್ಲಿ ತನಿಖೆಗಳನ್ನ ನಾವೆಲ್ಲರೂ ಕೂಡ ನೋಡಿದೇವಿ. ಮತ್ತೆ ಈಗಾಗಲೇ ಏನಾಗಿದೆ ಅಂತ ಹೇಳಂದ್ರೆ, ನಮ್ಮ ಹಿಂದೂ ಧರ್ಮದ ಮೇಲೆ ಮೇಲಿಂದ ಮೇಲೆ ಯಾವಾಗಲೂ ಕೂಡ ಇಂತಹ ಪ್ರಕರಣಗಳು ನಡೆದಿದ್ದಾವೆ. ಆದ್ರೂ ಕೂಡ ನಾವೆಲ್ಲರೂ ಇವತ್ತು ಈ ಒಂದು ತನಿಖೆಯನ್ನ ನೋಡಿದಾಗ, ಆಮೇಲೆ ನಿನ್ನೆಯವರೆಗೂ ಕೂಡ ನಾವೆಲ್ಲ ಮಾಹಿತಿಗಳನ್ನ ತೆಗೆದು ನೋಡಿದಾಗ ನಮಗೆಲ್ಲೋ ಇದು ಖಂಡಿತವಾಗಿಯೂ ಕೂಡ ಇದನ್ನ ಟಾರ್ಗೆಟ್ ಮಾಡಿ ಒಂದು ಹುನ್ನಾರವನ್ನಾಗಿ ಮಾಡಿಕೊಂಡು ಇವತ್ತು ಮಾಡ್ತಾ ಇದ್ದಾರೇನೋ ಅಂತ ಹೇಳಿ ಒಂದು ಕಡೆ ಅನಿಸ್ತಾ ಇದೆ, ನಿಜವಾಗ್ಲೂ ಅನಿಸ್ತಾ ಇದೆ. ನಮ್ಮ ಧರ್ಮದ ಒಂದು ದೇವಸ್ಥಾನಗಳು, ಧರ್ಮಾಧಿಕ
ಸರ್ಕಾರನ ಏನಾದ್ರೂ ಇದ್ರ ಹಿಂದಿದೆಯಾ ಅಂತ ಸ್ವಾಮೀಜಿ?
ಅದರ ಬಗ್ಗೆ ಈಗಲೇ ಗೊತ್ತಾಗೋದಿಲ್ಲ. ಕಾರಣ ನಾವು ಯಾರು ಕೂಡ ಇವತ್ತು ಹೀಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾರಿದಾರೋ ಏನು.
ಇದೇ ಮಾತು ನಮ್ಮ ಹಿಂದೂ ಧರ್ಮಗಳ ಮಠ ಮಂದಿರಗಳನ್ನ ಪುನಃ ಪುನಃ ಒಂದು ಸಲ ಅಲ್ಲ, ಪುನಃ ಪುನಃ ಈ ತರ ಟಾರ್ಗೆಟ್ ಮಾಡಿ ಅವರ ಮಠದ ಛವಿಯನ್ನ, ಅವರನ್ನ ಆ ಮಠದ ಪರಿಸರವನ್ನ ದೇಶಕ್ಕೆ ಹಿಂದೂ ಧರ್ಮದ ಮುಂದೆ ಬೇರೆ ತರನ್ನ ಪ್ರೆಸೆಂಟ್ ಮಾಡೋದು ಇದು ಸರಿಯಲ್ಲ. ಹಿಂದೂ ಪ್ರಕರಣದಲ್ಲಿ ಪ್ರತ್ಯಕ್ಷವಾಗಿ ಯಾವಾಗ ಯಾವಾಗ ಅವರು ಅಪಪ್ರಚಾರ ಮಾಡಿ ಅದ್ರ ಹಿಂದೆ ಬಿದ್ದಾರ, ಎಷ್ಟೋ ಎಸ್ I T ಎಲ್ಲೇ ಮಾಡಿದ್ಕೊಂಡು ಏನು ಸಿಗಲಾರ್ದಂತ ಕಾರ್ಯದಲ್ಲೂ ಅದನ್ನ ಮುಚ್ಚಲಾರ್ದೆ ಪುನಃ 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 ಅದೇ ಮಾಡೋದು ಇದು ಬಹಳ ದೊಡ್ಡ ತಪ್ಪು. ಈ ತರ ಹಿಂದೂ ಧರ್ಮದ ಮಠ ಮಂದಿರದ ಮೇಲೆ ಯಾವುದೇ ತರದ ಅಪಪ್ರಚಾರವನ್ನು ಮಾಡಬಾರ್ದು ಅಂತ ಸರ್ಕಾರ ಕೇಳಕ್ಕೆ ಅಷ್ಟೇ.
ಪ್ರಮುಖವಾಗಿ ಈ ಎಲ್ಲ ಗಮ ವಿಚಾರಗಳನ್ನು ನೋಡಿದಿರಿ ಸ್ವಾಮೀಜಿ. ಇದ್ರ ಹಿಂದೆ ಏನು ಕಾಂಗ್ರೆಸ್ನ ಒಬ್ರು ಏನು ಸಂಸದರಿದ್ದಾರೆ, ಶಶಿಕಾಂತ್ ಸೆಂಥಿಲ್ ಅವರಿದ್ದಾರೆ, ಅವರು ಎಡಪಂಥೀಯರು ಅನ್ನೋ ಮಾತು ಕೂಡ ಇರುವಂತದ್ದು.
ನೋಡಿ, ಈಗ ಸದ್ಯದಲ್ಲಿ ಅವ್ರ ಸರ್ಕಾರ ಇದ್ರೂ ಕೂಡ ಧರ್ಮ ಅನ್ನೋದು ಎಲ್ಲರದು, ಅದು ಪಕ್ಷದಲ್ಲ. ಧರ್ಮದ ಕಾರ್ಯದಲ್ಲಿ ಯಾವುದೇ ರೀತಿ ವಿಚಾರ ಮಾಡುವಾಗ ಅಂತಹ ದೊಡ್ಡ ಧರ್ಮಸ್ಥಳದ ಮೇಲೆ ಒಂದು ಕೈ ಎತ್ತುವಾಗ, ಒಂದು ಬಳು ತೋರಿಸುವಾಗ ಅದ್ರ ಹಿಂದಿನ ವಿಚಾರ ಮಾಡೋದು ಅವ್ರದ್ದು ಎಲ್ಲರದು ಕರ್ತವ್ಯ. ಸರ್ಕಾರ ಅಂತ ಅಲ್ಲ, ಯಾವುದು ಸರ್ಕಾರ ಇದ್ರ ಕೂಡ ಹಿಂದೂ ಧರ್ಮದ ಮೇಲೆ ಅಪಪ್ರಚಾರ ಮಾಡಿ ಕೈ ಎತ್ತುವಂತ ದೃಷ್ಟಿಯಲ್ಲಿ ಮೊದಲನ್ನ ತನಿಖೆ ಮಾಡಿ, ತನಿಖೆ ಮಾಡಲಾರದೆ ಪ್ರಪಂಚದಲ್ಲಿ ಹಿಂದೂ ಸಮಾಜದಲ್ಲಿ ಅದು.
ಧರ್ಮಸ್ಥಳ.